ಭಾರತ ಭೀಮ್ ಸೇನೆಗೆ ಪದಾಧಿಕಾರಿಗಳ ಆಯ್ಕೆ. ಭಾನುವಾರ ರಾಮನಗರದ ಪ್ರವಾಸಿ ಮಂದಿರದಲ್ಲಿ ಜಿಲ್ಲಾ ಶಾಖೆಗೆ ಪದಾಧಿಕಾರಿಗಳನ್ನು ಆಯ್ಕೆ ಮಾಡಲಾಯಿತು. ನಂತರ ಸಂಸ್ಥಾಪಕ ರಾಜ್ಯಾಧ್ಯಕ್ಷ ದಿನೇಶ್ ಮಾತನಾಡಿ, ದಲಿತರ, ರೈತರ, ಕಾರ್ಮಿಕರ, ನೊಂದವರ ಧ್ವನಿಯಾಗಿ ಅನ್ಯಾಯಕ್ಕೆ ಒಳಗಾದವರಿಗೆ ನ್ಯಾಯ ಕೊಡಿಸುವುದು, ಶೋಷಣೆ ವಿರುದ್ಧ ಹೋರಾಟ ಹಾಗೂ ಸರ್ಕಾರದಿಂದ ಬರುವ ಸೌಲಭ್ಯಗಳನ್ನು ಪ್ರತಿಯೊಬ್ಬರಿಗೂ ಕಲ್ಪಿಸುವ ಉದ್ದೇಶದಿಂದ ಈ ಭಾರತ ಭೀಮಸೇನೆ ಸ್ಥಾಪನೆ ಮಾಡಲಾಗಿದೆ ಎಂದು ಹೇಳಿದರು. ಇದೇ ಸಂದರ್ಭದಲ್ಲಿ ಆಯ್ಕೆಯಾದ ಪದಾಧಿಕಾರಿಗಳಿಗೆ ನೇಮಕಾತಿ ಪತ್ರ ವಿತರಣೆ ಮಾಡಲಾಯಿತು.
ಸರ್, ಭಾರತ ಭೀಮ್ ಸೇನೆ ರಾಮನಗರ ಜಿಲ್ಲೆಯಲ್ಲಿ ನೂತನವಾಗಿ ಸಂಘಟನೆನ ಉದ್ಘಾಟನೆ ಮಾಡ್ತಾಯಿದ್ದೀವಿ. ಹಾಗೆ ರಾಮನಗರ ಜಿಲ್ಲಾ ಪದಾಧಿಕಾರಿಗಳ ಆಯ್ಕೆ ವಿಚಾರವಾಗಿ ಈ ಕಾರ್ಯಕ್ರಮನ ಆಯೋಜಿಸಲಾಗಿದೆ. ಆ ಕಾರ್ಯಕ್ರಮದ ಪ್ರಕಾರವಾಗಿ ಕಾರ್ಯಕ್ರಮ ಅದ್ಭುತವಾಗಿ ಯಶಸ್ವಿಯಾಗಿದೆ. ರಾಮನಗರ ಜಿಲ್ಲೆಯಲ್ಲಿ 100ರಿಂದ 120 ಜನ ಪದಾಧಿಕಾರಿಗಳನ್ನ ಆಯ್ಕೆ ಮಾಡಿದ್ದೀವಿ ಭಾರತ ಭೀಮ್ ಸೇನೆಯಿಂದ. ಈ ಕಾರ್ಯಕ್ರಮದಲ್ಲಿ ಜಿಲ್ಲಾಧ್ಯಕ್ಷರಾಗಿ ನಮ್ಮ ರಾಜೀವ್ ಅವರು ಮತ್ತು ಉಸ್ತುವಾರಿ ಅಧ್ಯಕ್ಷರಾಗಿ ಸದಾಕುಮಾರ್ ಅವರು, ಮಹಿಳಾ ಜಿಲ್ಲಾಧ್ಯಕ್ಷರಾಗಿ ಕಾವ್ಯರವರು, ರಾಮನಗರ ಜಿಲ್ಲಾ ಗೌರವ ಅಧ್ಯಕ್ಷರಾಗಿ ನಮ್ಮ ರಾಮಣ್ಣ ಅವ್ರನ್ನ, ತಾಲೂಕು ಅಧ್ಯಕ್ಷರಾಗಿ ಗಂಗಾಧರ್ ಅವರು ಮತ್ತು ಮಹಿಳಾ ತಾಲೂಕು ಅಧ್ಯಕ್ಷ ಪಾರ್ವತಿ ಅವ್ರನ್ನ ನಾವು ಆಯ್ಕೆ ಮಾಡಿ ರಾಮನಗರ ಜಿಲ್ಲೆಯಲ್ಲಿ 5 ತಾಲೂಕುಗಳನ್ನು ಕೂಡ ಸಂಘಟನೆ ಮಾಡುವಂಥ ಕೆಲಸ ನಾವು ಮಾಡ್ತಾಯಿದ್ದೀವಿ ಸರ್. ನಮ್ಮ ಜನದ ಕಷ್ಟಗಳನ್ನ ಬಗೆಹರಿಸುವಂಥದ್ದು, ಸ್ಕೂಲ್ ಮಕ್ಕಳುಗಳಿಗೆ ಮೂಲಭೂತ ಸೌಕರ್ಯಗಳು, ಹಳ್ಳಿಗಳಲ್ಲಿ ಮೂಲಭೂತ ಸೌಕರ್ಯಗಳ ವಿಚಾರವಾಗಿ ಮತ್ತು ಅಲ್ಲಿ ಆಗು ಹೋಗುಗಳನ್ನ ಸರ್ಕಾರದಿಂದ ಬರುವಂಥ ಸವಲತ್ತುಗಳನ್ನ ನಮ್ಮ ಸಮುದಾಯದ ಜನಗಳಿಗೆ ತಲುಪಿಸುವಂಥ ಕೆಲಸ, ಮತ್ತು ಸ್ಕೂಲ್ ಮಕ್ಕಳಿಗೆ ಯೂನಿಫಾರ್ಮ್ ಕೊಡಿಸುವಂಥದ್ದು, ಮತ್ತು ಸಮುದಾಯಕ್ಕೆ ಆಗ್ತಾರೋಂಥ ಅನ್ಯಾಯಗಳು ಈಗ ನೋಡ್ತಾ ಇರಬೇಕಾದ್ರೆ ಆದಷ್ಟು ನಮ್ಮ ಸಮುದಾಯದಲ್ಲಿ ದೌರ್ಜನ್ಯಗಳು ಜಾಸ್ತಿ ನಡೀತಾ ಇದೆ. ಅದನ್ನು ಮಟ್ಟ ಹಾಕುವಂಥ ಕೆಲಸವಾಗಿ ಸಂಘಟನೆ ನಾವು ಕಟ್ತಾ ಇದ್ದೀವಿ ಒಂದು. ಮತ್ತು ಸ್ಮಶಾನಗಳಿಲ್ಲ ನಮ್ಮ ಸಮುದಾಯಕ್ಕೆ. ಸ್ಮಶಾನಗಳಿರೋದ್ರಿಂದ ಅವನ್ನು ಕೂಡ ಈಗ ನಾಗವಾರ ಗ್ರಾಮ ಪಂಚಾಯತಿಗೆ ಸಂಬಂಧಪಟ್ಟಂಗೆ ನಾಗವಾರ ಶಾಖೆಯಲ್ಲಿ ನಮ್ಮ ಅಲ್ಲಿ ಲೋನ್ಗಳು ಕೊಡಿಸ್ತೀವಿ ಅಂತೇಳಿ ಪಂಚಾಯತಿ ಕೂಡ ಮೋಸ ಆಗಿದೆ. ಅದನ್ನು ಕೂಡ ನಾವು ಆಲ್ರೆಡಿ ಪ್ರಯತ್ನ ಮಾಡಿ ಅದನ್ನು ಮಾಡಿಸಿದ್ದೀವಿ. ಮತ್ತು ಅಂಬೇಡ್ಕರ್ ಭವನಗಳು ಈ ರಾಮನಗರ ಜಿಲ್ಲೆಯಲ್ಲಿ ಅಂಬೇಡ್ಕರ್ ಭವನದಲ್ಲಿ ಚನ್ನಪಟ್ಟಣ ತಾಲೂಕಿಗೆ ಸಂಬಂಧಪಟ್ಟಂಗೆ 17 ಅಂಬೇಡ್ಕರ್ ಭವನ ಆಗಬೇಕಾಗಿದೆ. ಅದನ್ನು ಯಾವುದನ್ನು ಕೂಡ ಆಗಿಲ್ಲ. ಜಿಲ್ಲೆಗೆ ಸಂಬಂಧಪಟ್ಟಂಗೆ ಸುಮಾರು ಅಂಬೇಡ್ಕರ್ ಭವನ ಜಾಗ ಇದ್ರೂ ಕೂಡ ಅದನ್ನು ಮಾಡುವಂಥ ಕೆಲಸನೂ ಕೂಡ ಯಾವುದೇ ಸರ್ಕಾರ ಮಾಡ್ತಿಲ್ಲ. ಹಾಗಾಗಿ ಅದ್ರ ನಮ್ಮ ಸಂಘದ ಉದ್ದೇಶಗಳು ಬಡ ಸಮುದಾಯದವ್ರಿಗೆ, ಯಾವುದೇ ಸಮುದಾಯ ಆಗಿರ್ಬೋದು, ಒಂದೇ ಸಮುದಾಯ ಅಂತಲ್ಲ, ಬಡ ಬಡ ಜನಾಂಗ ಇರುವಂಥವ್ರಿಗೆ ನಮ್ಮ ಸಂಘಟನೆಯಿಂದ ಅವ್ರಿಗೆ ಸಹಾಯ ಮಾಡುವಂಥದ್ದು ನಮ್ಮ ಉದ್ದೇಶಗಳು. ಸರ್, ದಿನೇಶ್ ಅಂತೇಳಿ ಭಾರತ ಭೀಮಸೇನೆ ರಾಜ್ಯಾಧ್ಯಕ್ಷರು, ಸಂಸ್ಥಾಪಕರು.